ನಮಸ್ಕಾರ. ಕಂಪ್ಯೂಟರ್ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಬಹಳ ಪ್ರಮುಖವಾಗಿರುವಂತಹ ಪಾತ್ರ ವಹಿಸಿರುವಂತದ್ದಾಗಿದೆ. ಕಂಪ್ಯೂಟರ್ನ ಬಗ್ಗೆ ಜ್ಞಾನ ಹೊಂದಿರಬೇಕಾಗಿರುವಂಥದ್ದು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇರುವಂಥದ್ದು. ವಿವಿಧ ಪರೀಕ್ಷೆಗಳಲ್ಲೂ ಸಹ ಈ ಒಂದು ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಪ್ರಶ್ನೆಗಳಿರುವಂತದ್ದಾಗಿರ್ತದೆ. ಈ ಒಂದು ವಿಡಿಯೋದಲ್ಲಿ ಕಂಪ್ಯೂಟರ್ನ ಬೇಸಿಕ್ಗೆ ಸಂಬಂಧಿಸಿದಂತೆ 20 ಪ್ರಮುಖವಾಗಿರುವಂತಹ ಪ್ರಶ್ನೆಗಳನ್ನ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನಾವೊಂದು ಕಂಪ್ಯೂಟರ್ ನೋಡಿದಾಗ ಕಂಪ್ಯೂಟರ್ಗೆ ವಿವಿಧ ಒಂದು ಸಾಧನಗಳ ಜೋಡಣೆ ಇರುವಂತದ್ದಾಗಿರ್ತದೆ. ಇಲ್ಲಿ ಹಾರ್ಡ್ವೇರ್ ಇರ್ತದೆ, ಸಾಫ್ಟ್ವೇರ್ ಇರ್ತದೆ, ಇನ್ಪುಟ್ ಸಾಧನಗಳು, ಔಟ್ಪುಟ್ ಸಾಧನಗಳು ಮತ್ತು ಇಂಟರ್ನೆಟ್ ಕನೆಕ್ಷನು, ಸ್ಕ್ಯಾನರು, ಪ್ರಿಂಟರು, ಹೀಗೆ ವಿವಿಧ ವಸ್ತುಗಳ ಜೋಡಣೆಗಳನ್ನು ನಾವಿಲ್ಲಿ ಗಮನಿಸುವಂಥದ್ದಾಗಿರ್ತದೆ. ಈ ಎಲ್ಲ ಅಂಶಗಳಿಗೆ ಸಂಬಂಧಿಸಿದಂತೆ ಒಂದಿಷ್ಟು ಬೇಸಿಕ್ ಆಗಿರುವಂತಹ ಜ್ಞಾನ ಹೊಂದಿರಬೇಕಾಗಿರುವಂಥದ್ದು. ಆ ಒಂದು ಬೇಸಿಕ್ನ ಜ್ಞಾನದ 20 ಪ್ರಶ್ನೆಗಳನ್ನ ಇಲ್ಲಿ ನೋಡ್ಕೊಂಡು ಬರೋಣ. How many devices are supported in a USB chain? ಇಲ್ಲಿ USB ಚೈನ್ಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇರುವಂಥದ್ದು. ನಾವು USB ಅನ್ನ ಕನೆಕ್ಟ್ ಮಾಡಿ ಯೂಸ್ ಮಾಡುವಂಥದ್ದಾಗಿರ್ತದೆ. ಈಗ ಉದಾಹರಣೆಗೆ ಪೆನ್ ಡ್ರೈವ್ ಕನೆಕ್ಟ್ ಮಾಡ್ತೇವೆ ಅಥವಾ ಒಂದು ಮೌಸ್ USB ರೂಪದಲ್ಲಿ ಸಹ ಇರುವಂತದ್ದಾಗಿರ್ತದೆ, ಕೀಬೋರ್ಡ್ USB connector ಇರುವಂತದ್ದಾಗಿರ್ತದೆ. ಹೀಗೆ USB support ಆಗುವಂತಹ ಒಂದು ಚೈನ್ಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಇಲ್ಲಿ ಕೇಳಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ 127, 127 ಇರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ, which motherboard component is responsible for charging the CMOS RAM so that CMOS can maintain its CMOS data? ಇಲ್ಲಿ CMOS RAM ಇರುವಂತದ್ದಾಗಿರ್ತದೆ. ಇದನ್ನು ನಾವು ಚಾರ್ಜಿಂಗ್ ಮಾಡುವುದಕ್ಕಾಗಿ ಯಾವುದನ್ನ ಉಪಯೋಗಿಸಲಾಗ್ತದೆ? ಈ ನಾಲ್ಕು ಆಯ್ಕೆಗಳನ್ನು ಗಮನಿಸಿ. ಇದರಲ್ಲಿ ಯಾವುದನ್ನ ಉಪಯೋಗಿಸಲಾಗ್ತದೆ, ಯಾವ್ದು ಬಳಕೆ ಆಗುತ್ತೆ ಅಂತ ಹೇಳಿ ನೋಡಿದಾಗ ಇಲ್ಲಿ ಬ್ಯಾಟರಿಯ ಬಳಕೆ ಆಗುವಂಥದ್ದು ಆಗಿದೆ. ಇನ್ನು ಮೂರನೇ ಪ್ರಶ್ನೆ, what was the original system board speed of the ATX board? ಈ ಒಂದು ATX board ನ ಸ್ಪೀಡ್ ಎಷ್ಟಿದೆ ಅನ್ನೋದು ಕೇಳಿರುವಂತದ್ದಾಗಿದೆ. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು 100 ಮೆಗಾ ಹರ್ಟ್ಸ್ ಇರುವಂತದ್ದಾಗಿದೆ. ಈ ಒರಿಜಿನಲ್ ಆಗಿರುವಂತಹ ATX board ನ ಸ್ಪೀಡು 100 ಮೆಗಾ ಹರ್ಟ್ಸ್ ಆಗಿರುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, which bus architecture supports 32 bit or 64 bit cards and transfers information at 33 mega hertz ನಲ್ಲಿ ಟ್ರಾನ್ಸ್ಫರ್ ಮಾಡುವಂಥದ್ದು? ಇಲ್ಲಿ 32 ಬಿಟ್ಸ್ ಮತ್ತು 64 ಬಿಟ್ ಕಾರ್ಡ್ಸ್ ಅನ್ನ ಸಪೋರ್ಟ್ ಮಾಡುವಂಥದಕ್ಕೆ ಸಂಬಂಧಿಸಿದಂತೆ ಮತ್ತು 33 ಮೆಗಾ ಹರ್ಟ್ಸ್ ಇದು ಇನ್ಫಾರ್ಮೇಶನ್ ನ ಟ್ರಾನ್ಸ್ಫರ್ ಮಾಡುವಂಥದ್ದು ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ PCI ಇರುವಂಥದ್ದು ಆಗಿದೆ. PCI bus ಇರುವಂಥದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ, how many pins does a standard IDE controller have? How many pins, ಎಷ್ಟು ಪಿನ್ಸ್ಗಳು ಇದರಲ್ಲಿರುವಂಥದ್ದು ಅಂತ ಹೇಳಿ ಕೇಳಿರುವಂಥದ್ದು. ಸರಿಯಾಗಿರುವಂತಹ ಉತ್ತರ ಇರುವಂಥದ್ದು 40 ಪಿನ್ಸ್ಗಳು ಇಲ್ಲಿರುವಂಥದ್ದಾಗಿದೆ.
ಇನ್ನು ಮುಂದಿನ ಪ್ರಶ್ನೆ, which of the following best describes a Baby AT system board? ಯಾವುದು ಬೇಬಿ AT system board ಅಂತ ಕೇಳಿರುವಂಥದ್ದು. ಈ ಒಂದು ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಇರುವಂಥದ್ದು ಸಿ ಆಯ್ಕೆ, usage a socket 7 ZIF sockets ಇರುವಂಥದ್ದು ಆಗಿದೆ. ಇನ್ನು ಏಳನೇ ಪ್ರಶ್ನೆ, how many pins does a standard floppy drive controller have? ಎಷ್ಟು ಪಿನ್ಗಳಿದೆ ಅಂತ ಹೇಳಿ ಕೇಳಿರುವಂಥದ್ದು ಆಗಿದೆ. ಸರಿಯಾಗಿರುವಂತಹ ಉತ್ತರ 33 ಪಿನ್ಸ್ ಇರುವಂಥದ್ದು ಆಗಿದೆ. ಇನ್ನು ಎಂಟನೇ ಪ್ರಶ್ನೆ, which bus architecture might be found in older IBM servers? Older ಆಗಿರುವಂತಹ IBM ಸರ್ವರ್ನಲ್ಲಿ ಯಾವ ಒಂದು ಬಸ್ ಆಗಿರುವಂತಹ ಆರ್ಕಿಟೆಕ್ಚರ್ ಇರುವಂಥದ್ದು ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ MCA bus architecture ಇರುವಂಥದ್ದು ಆಗಿದೆ. ಬುಸ್ ಅಥವಾ ಬಸ್ ಅಂತ ಹೇಳಿ ಇದಕ್ಕೆ ಕರೆಯುವಂಥದ್ದಾಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, what type of cache memory will you find on system boards? ಯಾವ ವಿಧವಾಗಿರುವಂತಹ ಒಂದು ಕ್ಯಾಶೆ ಮೆಮೊರಿಯನ್ನು ನಾವು ಫೈಂಡ್ ಮಾಡ್ತೀವಿ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇಲ್ಲಿ L1, L2, SDRAM, SRAM ಇರುವಂಥದ್ದು. ಇದರಲ್ಲಿ ಸರಿಯಾಗಿರುವಂತಹ ಉತ್ತರ L2 ಆಗಿರುವಂತಹ ಕ್ಯಾಶೆ ಮೆಮೊರಿ ಇಲ್ಲಿರುವಂಥದ್ದು ಆಗಿದೆ. ಇನ್ನು 10ನೇ ಪ್ರಶ್ನೆ, which type of memory model supports 32 bit data chunks ಅಂತ ಹೇಳಿ ಕೇಳಿರುವಂಥದ್ದು. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಇರುವಂಥದ್ದು SIMM ಆಗಿರುವಂಥದ್ದು ಆಗಿದೆ. ಇನ್ನು 11ನೇ ಪ್ರಶ್ನೆ, which bus architecture runs at 8 megahertz and has support for 16 bit ISA cards ಅಂತ ಹೇಳಿ ಕೇಳಿರುವಂಥದ್ದು. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಇರುವಂಥದ್ದು EISA ಆಗಿರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, what is the bus architecture used in laptop computers ನಲ್ಲಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ PCMCIA ಇರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, which of the following best describes AGP? AGP ನ ಬೆಸ್ಟ್ ಆಗಿ ಡಿಸ್ಕ್ರೈಬ್ ಮಾಡುವಂಥದ್ದು ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಈ ನಾಲ್ಕರಲ್ಲಿ ಸರಿಯಾಗಿರುವ ಉತ್ತರ ಇರುವಂಥದ್ದು AGP slots have a direct path to the processor to help increase performance of AGP devices ಅಂತ ಹೇಳಿರುವಂಥದ್ದು. ಇನ್ನು 14ನೇ ಪ್ರಶ್ನೆ, which PCMCIA card type is used for modems? Modems ನಲ್ಲಿ ಯಾವ ರೀತಿಯಾಗಿರುವಂತಹ PCMCIA card ಅನ್ನ ಬಳಕೆ ಮಾಡಲಾಗುವುದು ಅಂತ ಹೇಳಿ ಕೇಳಿರುವಂಥದ್ದು. ಸರಿಯಾಗಿರುವಂತಹ ಉತ್ತರ ಟೈಪ್ 2 ಇರುವಂಥದ್ದು ಆಗಿದೆ. ಇನ್ನು which port sends information 8 bits at a time side by side ಅಂತ ಹೇಳಿ ಕೇಳಿರುವಂಥದ್ದು. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಇರುವಂಥದ್ದು LPT1 ಇರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, which port is typically used for a modem ಅಂತ ಹೇಳಿ ಕೇಳಿರುವಂಥದ್ದು. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ COM1 modem ಆಗಿರುವಂಥದ್ದು ಆಗಿದೆ.
Which of the following best describes EIDE devices ಅಂತ ಹೇಳಿರುವಂಥದ್ದು. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ A, EIDE supports 4 devices in the chain ಅಂತ ಹೇಳಿ ಇರುವಂಥದ್ದು. ಇನ್ನು 18ನೇ ಪ್ರಶ್ನೆ, when connecting a floppy drive to the system, which end of the ribbon cable will get connected to the floppy drive ಅಂತ ಹೇಳಿ ಕೇಳಿರುವಂಥದ್ದು. ಯಾವುದು ಕನೆಕ್ಟ್ ಆಗುತ್ತೆ ಅಂತ ಹೇಳಿ ಕೇಳಿರುವಂಥದ್ದು. ಸರಿಯಾಗಿರುವಂಥ ಉತ್ತರ the end with a twist ಇರುವಂಥದ್ದು ಆಗಿದೆ. ಇನ್ನು 19ನೇ ಪ್ರಶ್ನೆ, what are the labels given to the power connector that supply power to the mother board ಅಂತ ಹೇಳಿ ಕೇಳಿರುವಂಥದ್ದು. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ P1 and P2 ಬರುವಂಥದ್ದು ಆಗಿದೆ. ಇನ್ನು ಕೊನೆಯ ಪ್ರಶ್ನೆ 20ನೇ ಪ್ರಶ್ನೆ ಆಗಿರುವಂಥದ್ದು, how many pins are in a parallel cable connector that connects to the computer ಅಂತ ಹೇಳಿ ಕೇಳಿರುವಂಥದ್ದು. ಎಷ್ಟು ಅಂತ ಹೇಳಂದಾಗ 25 ಸರಿಯಾದ ಉತ್ತರ ಇರುವಂಥದ್ದಾಗಿದೆ. ಈ ರೀತಿಯಾಗಿ ನಾವು ಇಲ್ಲಿ 20 ಪ್ರಶ್ನೆಗಳನ್ನು ನೋಡ್ಕೊಂಡು ಬಂದಿದ್ದೇವೆ. ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಈ ತರ ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.